ಎಲ್ಲರಿಗೂ ನಮಸ್ಕಾರ. ಬದ್ರಿಯಾ ಜುಮ್ಮಾ ಮಸ್ಜಿದ್ ನೆಲ್ಯಾಡಿ ಇದರ ಬಗ್ಗೆ ಕೆಲವು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಪತ್ರಿಕೆಗಳಲ್ಲಿ ಬರುತ್ತಿರುವ ಕೆಲವು ವಿಷಯಗಳಿಗೆ ಸ್ಪಷ್ಟೀಕರಣ ನೀಡುವುದಕ್ಕಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಒಂದನೇದಾಗಿ ನಾವಿಲ್ಲಿ ಹೇಳಲಿಕ್ಕಿರುವುದು ಏನಂತ ಹೇಳಿದರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರ ಆದ ಹಾಗೆ ಖಾಜಿ ಸೈಯದ್ ಫಜಲ್ ಕೋಯಮ್ಮ ಕೂರತ್ತಂಗಳ್ ಖಾಜಿಯವರು ಇವರ ಮೇಲೆ ನೆಲ್ಯಾಡಿ ಮಸೀದಿಯಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಿರುವುದಿಲ್ಲ. ಮಸೀದಿಯ ಸಭಾಂಗಣದಲ್ಲಿ ನಡೆದ ಸಭೆಯ ಸಂದರ್ಭದಲ್ಲಿ ಉಂಟಾದ ಘಟನೆಯಲ್ಲಿ ಯಾವುದೇ ಸಂಘ ಸಂಘಟನೆ ಪಕ್ಷಗಳ ಪಾತ್ರ ಇರುವುದಿಲ್ಲ. ಈ ಘಟನೆಯು ನೆಲ್ಯಾಡಿ ಜಮಾಅತರು ವರ್ಸಸ್ ಉಸ್ಮಾನ್ ಸಹೋದರರು ಎಂಬ ರೀತಿಯಲ್ಲಿ ಮಾತ್ರ ನಡೆದಿರುತ್ತದೆ. ನಮ್ಮ ಬದ್ರಿಯಾ ಜುಮ್ಮಾ ಮಸೀದಿ ನೆಲ್ಯಾಡಿಯ ಕಂಪೌಂಡಿನೊಳಗೆ ಮಸೀದಿ ಅದಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳ ಹೊರತು ಯಾವುದೇ ಪಕ್ಷ ಸಂಘಟನೆ, ಧಾರ್ಮಿಕ ಸಂಘಟನೆ ಆಗಲಿ, ಸಾಮಾಜಿಕ ಆಗಿರಲಿ ಅಥವಾ ಇತರ ಯಾವುದೇ ಸಂಘಟನೆಗಳ ಕೆಲಸ ಕಾರ್ಯಗಳಿಗೆ ಅವಕಾಶ ಇಲ್ಲ. ಅಲ್ಲಿ ಪ್ರಚಾರ ಕೂಡ ಮಾಡುವಂತಿಲ್ಲ. ಮೊನ್ನೆ ನಮ್ಮ ಜುಮ್ಮಾ ಮಸೀದಿಯ ವಠಾರದಲ್ಲಿ ನಮ್ಮ ವರ್ಷದಂತೆ ಜನ ಮೊನ್ನೆ ಜನವರಿ ಒಂದು ಮಹಾಸಭೆ ಕರೆಯಲಾಯಿತು. ಅದು ನಾನು ಇದರಲ್ಲಿ ಇದ್ದಾಗೆ ಓದಬೇಕಾ ಹೇಳಬೇಕಾ?
ಇಲ್ಲ, ಇಂಪಾರ್ಟೆಂಟ್ ಹೇಳಿಬಿಡಿ.
ಹಾಂ ಹಾಂ ಪ್ರತಿ ವರ್ಷ ಆಗುವ ಹಾಗೆ ಖಾಜಿಯವರ ಸಮ್ಮತಿಯೊಂದಿಗೆ ಮೊನ್ನೆ ಹತ್ತೊಂಬತ್ತನೇ ತಾರೀಕಿನಂದು ನಮ್ಮಲ್ಲಿ ಮಹಾಸಭೆ ಆಯಿತು.
ನೀವು ಹೇಳಿದ್ದೆ.
ಮಹಾಸಭೆಯ ಮಧ್ಯದಲ್ಲಿ ಈ ಉಸ್ಮಾನ್ ಜೌಹರಿ ಅಂತ ಹೇಳುವ ವ್ಯಕ್ತಿ, ಈ ವ್ಯಕ್ತಿ ನೀರಗಟ್ಟೆಯಲ್ಲಿ ವಾಸ ಇರೋದು. ಬಟ್ ಇವರ ತಂದೆ ನಮ್ಮ ನೆಲ್ಯಾಡಿ ಜಮಾತಿನ ಹಿರಿಯ ಸದಸ್ಯರಾಗಿದ್ದರು. ಅವರು ಮರಣ ಹೊಂದಿ ಅವರು ಆಗ ನೆಲ್ಯಾಡಿಯಲ್ಲೇ ಇದ್ದರು. ಅವರ ತಂದೆಯ ಹೆಸರಿನಲ್ಲಿ ನಮ್ಮ ಜಮಾತಿನಲ್ಲಿ ಒಂದು ಮೆಂಬರ್ಶಿಪ್ ಇತ್ತು. ನಮ್ಮ ಜಮಾತಿನಲ್ಲಿ ಮುನ್ನೂರು ಮನೆ ಇದೆ, ಇವರ ಹೆಸರು ಕೂಡ ಇತ್ತು. ಇವರು ಅದೇ ಹೆಸರಿನಲ್ಲಿ ಇವರು ಅದನ್ನು ಮುಂದುವರಿಸಿಕೊಂಡು ಹೋಗಿದರು. ಈಗ ನಮ್ಮ ಜಮಾತಿನಲ್ಲಿ ಒಬ್ಬರು ಇದ್ದರೆ ಅವರನ್ನು ಅವರು ಬೇಡ ಅಂತ ಹೇಳದೆ ನಾವು ಅವರನ್ನು ಹೊರಗೆ ಹಾಕೋದಿಲ್ಲ. ಅದೀಗ ಅವರು ಊರು ಬಿಟ್ಟು ಬೇರೆ ಊರಲ್ಲಿ ಹೋಗಿದ್ದರೂ ಕೂಡ ನಮ್ಮಲ್ಲಿ ಮೆಂಬರ್ ಆಗಿರುವವರು ಇದ್ದಾರೆ, ಬೌಂಡ್ರಿ ಸ್ವಲ್ಪ ಆಚೆ ಈಚೆ ಇದ್ದರು. ಆದರೆ ಹೊಸದಾಗಿ ಸೇರಿಸುವಾಗ ನಮಗೊಂದು ಭೌಗೋಳಿಕ ವ್ಯಾಪ್ತಿ ಇದೆ. ಆಚೆ ಕೋಲ್ಪೆ ಜುಮ್ಮಾ ಮಸ್ಜಿದ್ ಇದೆ, ಉತ್ತರಕ್ಕೆ ಕೊಕ್ಕಡ ಜುಮ್ಮಾ ಮಸ್ಜಿದ್ ಇದೆ, ಪಶ್ಚಿಮಕ್ಕೆ ಕೋಲ್ಪೆ, ಪೂರ್ವಕ್ಕೆ ಬೋಳದ ಬೈಲು ಹೊಸಮಜಲು ಜುಮ್ಮಾ ಮಸ್ಜಿದ್, ದಕ್ಷಿಣಕ್ಕೆ ಪಡುವೆಟ್ಟ ಜುಮ್ಮಾ ಮಸ್ಜಿದ್. ಹೀಗೆ ಎಲ್ಲ ಸ ಬದಿಯಲ್ಲಿ ನಾಲ್ಕು ಬದಿಯಲ್ಲೂ ಜಮಾತಿನಿಂದ ಕೂಡಿದ್ದ ಕಾರಣ ನಾವು ಭೌಗೋಳಿಕ ವ್ಯಾಪ್ತಿಯ ಹೊರಗಿರುವವರನ್ನು ಅವರ ಅನುಮತಿ ಇಲ್ಲದೆ ನಾವು ಸೇರಿಸುವುದಿಲ್ಲ ಜಮಾತಿಗೆ. ಇವನ ಎರಡು ತಮ್ಮಂದಿರು ಬೇರೆ ಊರಿನಲ್ಲಿ ಮನೆ ಮಾಡಿ ಕೂತಿದ್ದಾರೆ. ಅವರನ್ನು ಸೇರಿಸಬೇಕಂತ ಹಲವು ವರ್ಷಗಳಿಂದ ಇವರು ನಮಗೆ ಮನವಿ ಸಲ್ಲಿಸ್ತಾ ಇದ್ದರು. ಅದನ್ನು ಆಡಳಿತ ಕಮಿಟಿಯವರು ಅಷ್ಟೇ ನಯವಾಗಿ ತಿರಸ್ಕರಿಸ್ತಾ ಇತ್ತು, ನಮ್ಮ ಭೌಗೋಳಿಕ ವ್ಯಾಪ್ತಿಯೊಳಗೆ ಮನೆ ಇಲ್ಲ ಅಂತ ಹೇಳಿ. ಮೊನ್ನೆ ಮಹಾಸಭೆಗೆ ಅವರೊಂದು ನಾಲ್ಕೈದು ಜನ ಬಂದು ಗಲಾಟೆ ಮಾಡಿದರು. ಗಲಾಟೆ ಮಾಡಿ ಸ್ವಲ್ಪ ಜಮಾತರ ಮಧ್ಯೆ ಹೊಯ್ಕೆಯಾಗುವ ಸಂದರ್ಭದಲ್ಲಿ ನಾವು ಪೊಲೀಸರನ್ನು ಕರೆಸಿದೆವು. ಪೊಲೀಸ್ ಬಂದು ಅವರು ನಾಲ್ಕು ಜನರನ್ನು ಕರ್ಕೊಂಡು ಹೋದರು. ಆ ಬಗ್ಗೆ ನಾವು ಯಾವುದೇ ಕಂಪ್ಲೇಂಟ್ ಕೊಡಲಿಲ್ಲ. ಅವರು ಬಂದವರು ಕರ್ಕೊಂಡು ಹೋಗಿ ಸರ್ ಅಂತ ಹೇಳಿ ಅವರು ಕರ್ಕೊಂಡು ಹೋದರು. ನಾವು ಮಹಾಸಭೆ ಮುಂದುವರಿಸಿದೆವು. ಹೊಸ ಕಮಿಟಿ ಆಯಿತು. ಹಿಂದೆ ಇಸ್ಮಾಯಿಲ್ ಅಡ್ವೊಕೇಟ್ ಅವರು ಅಧ್ಯಕ್ಷರಾಗಿದ್ದರು. ಈಗ ನಾನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ ಕಳೆದ ಶುಕ್ರವಾರದಂದು, ಹತ್ತೊಂಬತ್ತನೇ ತಾರೀಕು ಶುಕ್ರವಾರ.
ಆಗ ಈ ಸಂದರ್ಭದಲ್ಲಿ ಖಾಜಿಯವರು ಹೇಳಿದರು, ನೀವು ಮಹಾಸಭೆ ಕಳೆದ ಮೇಲೆ ಒಂದು ದಿನ ನಾನು ಬರ್ತೇನೆ, ಬಂದು ನಿಮಗೆ ಒಂದು ಸಲಹೆ ಸೂಚನೆ ಅದೆಲ್ಲ ಕೊಡ್ತೇನೆ ಅಂತೆಲ್ಲ ಹೇಳಿದರು. ಅದು ಮಂಗಳವಾರ ಬರ್ತೇನೆ ಅಂತ ಹೇಳಿದರು. ಆಗ ಈ ಮಹಾಸಭೆಯ ದಿನ ಸ್ವಲ್ಪ ಸಣ್ಣ ಮಟ್ಟಿನ ಗಲಾಟೆ ಎಲ್ಲ ಆದ ಕಾರಣ ನಾನು ಅವರಿಗೆ ಫೋನ್ ಮಾಡಿ ಹೇಳಿದೆ, ಗುರುಗಳೇ ನೀವು ಈಗ ಸಡನ್ಲಿ ಬರೋದು ಬೇಡ, ಒಂದು ಹದಿನೈದು ಇಪ್ಪತ್ತು ದಿನ ಬಿಟ್ಟು ಬನ್ನಿ, ಈಗ ಸ್ವಲ್ಪ ಜನರೆಲ್ಲ ಸ್ವಲ್ಪ ಗಲಭೆಯ ಇದರಲ್ಲಿ ಸ್ವಲ್ಪ ಟೆನ್ಷನ್ನಲ್ಲಿದ್ದಾರೆ, ಅದಕ್ಕೆ ನೀವು ಸಭೆಯನ್ನು ಸ್ವಲ್ಪ ದಿನ ಮುಂದೂಡಿ ಅಂತ. ಅದಕ್ಕೆ ಆಯಿತು, ಈಗ ನನಗೆ ಹದಿನೈದು ದಿನಕ್ಕೆ ಪುರುಸೊತ್ತಿಲ್ಲ, ನಾನೇ ನಿನಗೆ ಕಾಲ್ ಮಾಡಿ ಹೇಳ್ತೇನೆ, ಆಗ ನೀನು ಇಲ್ಲಿಗೆ ಬಾ, ಕೂರತ್ಗೆ ಬಾ, ನಾನು ನಿನಗೆ ಡೇಟ್ ಕೊಡ್ತೇನೆ, ಮತ್ತೆ ಒಂದು ದಿನ ಫಿಕ್ಸ್ ಮಾಡಿ ನಾನು ಬರ್ತೇನೆ ಅಂತ ಹೇಳಿದರು. ಅದನ್ನು ನಾನು ಜಮಾತಿನವರಿಗೆಲ್ಲ ಹೇಳಿದೆ, ಮಂಗಳವಾರ ಕೂರತ್ತಂಗಳು ಬರುವುದಿಲ್ಲ, ಆದ ಕಾರಣ ಕಾರ್ಯಕ್ರಮವನ್ನು ನಾವು ಮುಂದೂಡಿದ್ದೇವೆ ಅಂತ ದಿನಾಂಕ ಹೇಳಲಿಲ್ಲ. ಸೋಮವಾರ ರಾತ್ರಿ ಒಂಬತ್ತುವರೆ ಗಂಟೆಗೆ ನಾವು ಲಾಸ್ಟ್ ಮಿನಿಟಿಗೆ ಆಗುವಾಗ ಮನೆಯಲ್ಲಿದ್ದಾಗ ನನಗೆ ಕಾಲ್ ಮಾಡಿ ಹೇಳಿದರು, ನಾನು ಬುಧವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿದರು. ಸರ್, ನೀವು ಮೊನ್ನೆ ಮಂಗಳವಾರ ಬರುವುದಿಲ್ಲ ಅಂತ ಹೇಳಿದರೆ ಈಗ ಬುಧವಾರ ಬರ್ತೇನೆ ಅಂತ ಹೇಳಿದರೆ ಒಂದು ದಿನದಲ್ಲಿ ನಾನು ಊರಿನವರನ್ನೆಲ್ಲ ಸೇರಿಸೋದು ಹೇಗೆ? ಅದೆಲ್ಲ ಬುಧವಾರ ನೆಲ್ಯಾಡಿಯಲ್ಲಿ ಸಂತೆ ಇರುವ ದಿನ, ಎಲ್ಲ ಅವರವರ ಕೆಲಸದಲ್ಲಿ ಮಗ್ನಾಗಿರ್ತಾರೆ, ಡ್ರೈವರ್ಗಳಿಗೆ ಬರಲಿಕ್ಕೆ ಆಗೋದಿಲ್ಲ, ಕೂಲಿಯವರಿಗೆ ಬರಲಿಕ್ಕೆ ಆಗೋದಿಲ್ಲ, ವ್ಯಾಪಾರದವರಿಗೆ ಬರಲಿಕ್ಕೆ ಆಗೋದಿಲ್ಲ. ಮತ್ತು ನಮ್ಮ ಜಮಾತಿನ ತುಂಬ ಧರ್ಮ ಕಲಿತವರಿದ್ದಾರೆ, ಗುರುಗಳಾಗಿ ಕೆಲಸ ಮಾಡೋರಿದ್ದಾರೆ, ಅವರಿಗೆಲ್ಲ ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆ ಗಂಟೆಗೆ ಅಲ್ಲಲ್ಲೇ ಕೆಲಸದಲ್ಲಿರ್ತಾರೆ, ಅವರಿಗೆಲ್ಲ ಬರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದೆ. ಆದರೆ ನೀವೆಲ್ಲ ನನಗೆ ಹೇಳಬೇಕಾಗಿಲ್ಲ, ಬರುವವರು ಬರ್ತಾರೆ, ಬರದವರು ಬೇಡ, ನೀವು ಹೇಳುವ ಕೆಲಸ ನಿಮ್ಮದು, ನೀವು ಹೇಳಿ ಜನರನ್ನು ಕರೀರಿ ಅಂತ ಹೇಳಿದರು. ಆಯಿತು ಅಂತ ಹೇಳಿದೆ ನಾನು. ಆಯಿತು ಅಂತ ಹೇಳಿ ಮೀಟಿಂಗ್ ಕರೆದೆವು. ಮೀಟಿಂಗ್ ಕರೆದು ಒಂಬತ್ತು ಒಂಬತ್ತುವರೆ ಆಗುವಾಗ ಅವ್ರು ಬಂದಿದ್ದಾರೆ. ಬಂದು ಪ್ರಾಸ್ತಾವಿಕವಾಗಿ ಸ್ವಾಗತ ಭಾಷಣ ಎಲ್ಲ ಆದ ಮೇಲೆ ಅವರು ಕೆಲವು ಸಲಹೆ ಸೂಚನೆ ಎಲ್ಲ ಹೇಳಲಿಕ್ಕೆ ಶುರು ಮಾಡಿದರು, ಹೀಗೆ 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 ಮಾಡಬೇಕು ಅಂತ. ಈ ಮಧ್ಯದಲ್ಲಿ ಏನಾಯಿತು ಅಂತ ಹೇಳಿದರೆ, ಇವರು ಸಹೋದರರು ಕೂಡ ಇದರ ಮಧ್ಯೆ ಬಂದು ಒಬ್ಬೊಬ್ಬರೇ ಬಂದು ಇದರಲ್ಲಿ ಸೇರಿಕೊಂಡರು. ಈ ಹತ್ತು ಎಪ್ಪತ್ತೈದು ಜನ ಇತ್ತು ಮಹಾಸಭೆಯಲ್ಲಿ, ಅದಕ್ಕೆ ಸೇರಿಕೊಂಡರು. ಆಗ ನಾನು ಗುರುಗಳಿದ್ದಾರೆ ಎಂಬ ಒಂದು ಗೌರವದ ಕಾರಣ ಹೇಳೋದಾದರೆ ಗುರುಗಳೇ ಹೇಳಲಿ ಅಂತೇಳಿ ನಾನು ಹೇಳಲಿಲ್ಲ. ಅಂದರೆ ಅವರ ಒಂದು ಆಶೀರ್ವಾದಕ್ಕಾಗಿ ಬರುವವರು ಕೂಡ ಇರ್ತಾರೆ. ಈಗ ನಮ್ಮ ಜಮಾತಿನ ವಿಷಯ ಮಾತ್ರ ಅಲ್ಲ, ಅವರು ಸಲಹೆ ಸೂಚನೆ ಕೊಡಲಿಕ್ಕೆ ಬಂದಾಗ ಆ ರೀತಿ ಬಂದವರಾಗಿರ್ಬೋದು ಅಂತ ಭಾವಿಸಿ ಅವರನ್ನು ಹೊರಗೆ ಹೋಗಲಿಕ್ಕೆ ನಾವು ಹೇಳಲಿಲ್ಲ. ಇದರ ಮಧ್ಯದಲ್ಲಿ ಏನಾಯ್ತು ಅಂತ ಹೇಳಿದರೆ, ಇವರ ಕೆಲವು ಹೇಳಿಕೆಯನ್ನು ಜಮಾತಿನವರು ಪ್ರಶ್ನೆಗೆ ಶುರು ಮಾಡಿದರು. ಒಂದು ಏನಂತ ಹೇಳಿದರೆ, ಹಿಂದಿನ ಕಮಿಟಿಯಲ್ಲಿದ್ದಾಗ ನಮ್ಮ ಮಸೀದಿಯಲ್ಲಿ ಒಬ್ಬರು ಗುರುಗಳಿದ್ದಾರೆ, ಅವರಿಗೆ ಅವರ ಬಗ್ಗೆ ಈ ಉಸ್ಮಾನ್ ಜೌಹರಿ ಹೇಳೋರಿಗೆ ವೈಯಕ್ತಿಕವಾಗಿ ಅವರಿಗೆ ಸರಿಯಾಗೋದಿಲ್ಲ, ಇವರ ಬಗ್ಗೆ ಅವರು ಹೋಗಿ ಅಲ್ಲೆಲ್ಲ ಇಂತೆಲ್ಲ ಹೇಳಿಕೊಟ್ಟಿದ್ದಾರೆ. ನಮ್ಮ ಹಿಂದಿನ ಅಧ್ಯಕ್ಷರಿಗೆ ಒಂದು ಒಮ್ಮೆ ಫೋನ್ ಮಾಡಿ ಹೇಳಿದರು, ನೀವು ಅವರನ್ನು ಬಿಡಬೇಕು ಅಂತ ಹೇಳಿದರು. ಯಾವುದೇ ಕನ್ಸಲ್ಟಿಂಗ್ ಮಾಡಲಿಲ್ಲ, ಇವರ ಹತ್ರ ಕಾರಣ ಏನು ಕೇಳಲಿಲ್ಲ, ಏನಿಲ್ಲ, ನೀವು ಆ ಗುರುಗಳನ್ನು ಬಿಡಬೇಕು ಅಂತ ಹೇಳಿದರು. ಆಗ ಇಸ್ಮಾಯಿಲ್ ಅವರು ಹೇಳಿದರು, ಅವರನ್ನು ಹಾಗೆ ಬಿಡಲಿಕ್ಕೆ ಆಗೋದಿಲ್ಲ, ನಮಗೆ ಅದಕ್ಕೆ ಒಂದು ಸ್ವಲ್ಪ ಫಾಲೋ ಅಪ್ ಮಾಡಬೇಕಾಗ್ತದೆ, ಅವರ ಬಗ್ಗೆ ಉಸ್ಮಾನ್ ಜೌಹರಿ ಒಬ್ಬರು ಬಿಟ್ಟರೆ ಬೇರೆ ಯಾರಿಗೂ ಕಂಪ್ಲೇಂಟ್ ಇಲ್ಲ, ನಾವು ಬಿಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಅಲ್ಲ, ನೀವು ಬಿಡಬೇಕು ಅಂತ ಹೇಳಿದರು, ಆದರೆ ಬಿಡಲಿಲ್ಲ. ಒಂದಾದು. ಇನ್ನೊಂದು, ಈ ಉಸ್ಮಾನ್ ಜೌಹರಿ ಬ್ರದರ್ಸನ್ನು ಇದಕ್ಕಿಂತ ಒಮ್ಮೆ ಹಿಂದೊಮ್ಮೆ ಇವರು ಭೇಟಿ ಕೊಟ್ಟಾಗ ಕೂಡ ಬೇರೊಂದು ಕಾರ್ಯಕ್ರಮಕ್ಕೆ ಬಂದವರು ಹೊರಗೆ ಇಳಿದು ಹೋಗುವ ಸಂದರ್ಭದಲ್ಲಿ ಉಸ್ಮಾನ್ ಜೌಹರಿ ಬಂದು ಹೇಳಿದ, ನನ್ನ ಸಹೋದರನನ್ನು ಇವರು ಜಮಾತಿಗೆ ಸೇರಿಸುವುದಿಲ್ಲ ಅಂತ ಹೇಳಿದ.
ಹೇಳಿದಾಗ ಈ ಗುರುಗಳು ತಿರುಗಿ ನೋಡಿ ಅಧ್ಯಕ್ಷರಿಗೆ ಇಸ್ಮಾಯಿಲ್ ಹೇಳಿದರು, ಅವರನ್ನು ಜಮಾತಿಗೆ ಸೇರಿಸಿಕೊಳ್ಳಿ ಅಂತ ಹೇಳಿದರು. ಯಾವುದೇ ಎಂಕ್ವೈರಿ ಮಾಡಲಿಲ್ಲ, ನೀವು ಯಾಕೆ ಸೇರಿಸುವುದಿಲ್ಲ ಅಂತ ಕೇಳಲಿಲ್ಲ, ಏನು ತೊಂದರೆ ಕೇಳಲಿಲ್ಲ, ಜಮಾತಿನವರು ಒಂದು ವಿಷಯ ಕೇಳಲಿಲ್ಲ, ಸಡನ್ಲಿ ಡೈರೆಕ್ಟ್ ಆರ್ಡರ್ ಮಾಡಿದರು. ಇದನ್ನು ಅವರು ಪ್ರಶ್ನೆ ಮಾಡಿದರು, ನೀವು ನಮ್ಮೊಂದು ಮುಖ್ಯ ಗುರುಗಳಾಗಿ ನಮಗೆ ಖಾಜಿ ಸ್ಥಾನದಲ್ಲಿರೋ ನೀವು ನೆಲ್ಯಾಡಿ ಜಮಾತಿನ ಬಗ್ಗೆ ಏನಾದರೂ ಒಂದು ಹೇಳಬೇಕಾದ್ರೆ ನಮ್ಮ ಜಮಾತಿನ ಅಧ್ಯಕ್ಷರಿಗೆ ಕಾರ್ಯ ಕಮಿಟಿಯವರಿಂದ ನೀವು ಸಲಹೆಗಳನ್ನು ಕೇಳಿದ್ದೀರಾ, ಅವರ ತಪ್ಪೆಂಥದ್ದು, ಇದರ ಸಾಧಕ ಬಾಧಕ ಎಂಥದ್ದು ಅಂತ ನೀವು ಅದನ್ನು ವಿವರ ವಿವರ ನೋಡಿದ್ದೀರಾ ಅಂತ ಕೇಳಿದರು. ಅಷ್ಟೇ ಆಗುವಾಗ ಈ ಹತ್ತು ಹನ್ನೊಂದು ಜನ ಹನ್ನೆರಡು ಜನ ಗಲಭೆಗೆ ಶುರು ಮಾಡಿದರು ಇವನ ಸಹೋದರರು. ಆಗ ನೆಲ್ಯಾಡಿಯಲ್ಲಿದ್ದ ಸಹ ಎಲ್ಲ ಜಮಾತರು ಸೇರಿ ಹೊಯ್ಕೈಯೆಲ್ಲ ಆಯಿತು. ಅಲ್ಲಿಗೆ ಸಭೆ ಅರ್ಧದಲ್ಲೇ ಮೊಟಕಾಯಿತು. ಮತ್ತು ಪೊಲೀಸ್ ಬಂದರು, ಇವರನ್ನೆಲ್ಲ ಕರ್ಕೊಂಡು ಹೋದರು, ಚದುರಿಸಿದರು ಜನರನ್ನೆಲ್ಲ. ಅಲ್ಲಿಗೆ ಮಹಾಸಭೆ ಮುಕ್ತಾಯ ಆಯಿತು. ಶಾರ್ಟಾಗಿ ಅಷ್ಟು.
ಈಗ ಈ ಉಸ್ಮಾನ್ ಚೌಧರಿ ಮತ್ತು ಅವರ ಸಹೋದರರು ಇರುವುದು ಒಳಾಲ್ನಲ್ಲಿ, ನೀರಕಟ್ಟೆಯಲ್ಲಿ.
ನೀರಗಟ್ಟೆಯಲ್ಲಿ ನೀರಗಟ್ಟೆಯಲ್ಲಿ
ನೀರಕಟ್ಟೆಗೂ ನೆಲ್ಯಾಡಿಗೂ ಏನು ಕನೆ ಇದೇನಿಲ್ಲ
ಹತ್ತು ಕಿಲೋಮೀಟರ್ ದೂರ ಇದೆ, ಎರಡು ಮಸ್ಜಿದ್ ಇದೆ ಅದರ ಮಧ್ಯದಲ್ಲಿ.
ಅಲ್ವಾ?
ಹ್ಞೂ ಹೌದು,
ಎರಡು ಮಸೀದಿ ಇದೆ. ಮತ್ತೆ ಅಲ್ಲೇ ಆಗಬೇಕು ಅನ್ನೋ ಒತ್ತಾಯ ಯಾಕೆ, ಏನು ಕಾರಣ ಅದು?
ಅದು ಗೊತ್ತಿಲ್ಲ ನಮಗೆ. ಅವರು ಎಮೋಷನಲ್ ಆಗಿ ಹೇಳ್ತಾರೆ, ನಮ್ಮ ತಂದೆ ಅಜ್ಜ ಎಲ್ಲ ಈ ಜಮಾತಿನಲ್ಲಿದ್ದರು.
ಓಕೆ, ತಂದೆ ಹೆಸರು ಇತ್ತಲ್ಲಿ ಅದು ಬೇರೆ ಪ್ರಶ್ನೆ ಅಲ್ವಾ?
ಹೌದು ಹೌದು, ಅವರಿಲ್ಲ, ಅವ್ರು ತೀರೋಗಿದ್ದಾರೆ.
ಅವರಿದ್ದಾರೆ ಈಗ, ಅವರು ಹೋದಾಗ ಅವರು ಅವರ ಹೆಸರು ಕೂಡ ಹೋಗಿ ಬಿಡ್ತದೆ.
ಹೌದು, ಅಲ್ಲ, ಅದರ ಬದಲಿಗೆ ಅವರು ಒಬ್ಬರಿದ್ದಾರೆ, ಈ ಉಸ್ಮಾನ್ ಜೌಹರಿ ಅಂತ ಹೇಳುವವರೊಬ್ಬರು ಸದಸ್ಯರಾಗಿಯೇ ಇದ್ದಾರೆ, ಜಮಾತ್ ಸದಸ್ಯರಾಗಿದ್ದಾರೆ.
ಯಾರು ಇದ್ದಾರಾ? ಉಳಿದ ಇಬ್ಬರನ್ನು ಸೇರಿಸಬೇಕು ಅಂತ ಹೇಳುದಲ್ಲ, ಉಳಿದ ಇಬ್ಬರನ್ನು ಕೂಡ ಸೇರಿಸಬೇಕು ಅಂತ ಹೇಳುದು ಅವರು.
ಐದು ಉಳಿದ ಐದು ಜನ ಇದ್ದಾರೆ, ಐದು ಜನರನ್ನು ಸೇರಿಸಿ.
ಹೌದು, ಉಳಿದ ಎಂಟು, ಒಂದು ನಿಮಿಷ, ಉಳಿದ ಎಂಟು ಜನ ಇದ್ದಾರೆ.
ಅವರ ವಾಸ್ತವ್ಯ ಎಲ್ಲಿ? ಹಾ,
ಅದರಲ್ಲಿ ಎರಡು ಮೂರು ಜನ ಅಲ್ಲಿ ಬೇರೆ ಮನೆ ಮಾಡಿ ಕೂತಿದ್ದಾರೆ. ಆ ಬೇರೆ ಮನೆಯನ್ನು ನಮ್ಮ ಲೆಕ್ಕಕ್ಕೆ ಸೇರಿಸಬೇಕು ಅಂತ ಅವ್ರು ಹೇಳೋದು.
ಎಲ್ಲಿ?
ಬೇರೆ ಮನೆಯಲ್ಲಿ ಪಕ್ಕದಲ್ಲೇ ಮಾಡಿ ಕೊಟ್ಟಿದ್ದಾರೆ ಅಥವಾ?
ನೀರ ನೀರಗಟ್ಟೆಯಲ್ಲಿ.
ನೀರಕಟ್ಟೆ, ನೆಲ್ಯಾಡಿ ಅಲ್ಲ.
ಹಾಂ, ಅಲ್ಲಲ್ಲಲ್ಲ, ನೀರಗಟ್ಟೆಯಲ್ಲಿ
ಅಲ್ಲ ಅಲ್ಲ,
ಓಕೆ, ಈಗ ಇದರಲ್ಲಿ ಈಗ ನಿಮ್ಮ ಆರೋಪ ಖಾಜಿ ಅವರೇ ಬಂದಿದ್ದರಿಂದ ಗಲಾಟೆ ಆಯಿತು ಅಂತಲ್ಲ, ಏನು?
ಖಾಸಿಯವರು ಬಂದದ್ರಿಂದ ಗಲಾಟೆ ಆಯ್ತಲ್ಲ, ಖಾಸಿಯವರಿಗೆ ಇರೋ ಮಿಸ್ ಆಗಿ.
ಯಾಕೆಂದ್ರೆ ನಿಮ್ಮಲ್ಲಿ ಒಂದು ಡೇಟ್ ಹೇಳ್ತಾರೆ ಅವರು, ನೀವು ಆಮೇಲೆ ನಾ ನಾ ಫೋನ್ ಮಾಡಿ ಹೇಳ್ತಾನೆ, ಸಡನ್ ಅವರು ಇವರು ಹೇಳಿದ್ದಕ್ಕೆ ಅವರು ಬರ್ತಾರೆ, ಆದ್ರಿಂದ ಗಲಾಟೆ ಆಯ್ತಾ?
ಹೌದು ಹೌದು,
ಅದು ಬರದಿದ್ರೆ ಗಲಾಟೆ ಆಗ್ತಾ ಇರ್ಲಿಲ್ವಾ?
ಬರದಿದ್ದರೆ ಗಲಾಟೆ ಆಗುವ ವಿಷಯ ಇಲ್ಲ. ನಾನು ಫೋನ್ ಮಾಡಿ ಹೇಳಿದೆ, ನನ್ನಲ್ಲಿ ಉಪ್ಪಿನಂಗಡಿ ಎಸ್ ಐ ಕೂಡ ಹೇಳಿದರು, ಅವರನ್ನು ಸ್ವಲ್ಪ ದಿನಕ್ಕೆ ನೀವು ಪೋಸ್ಟ್ ಪೋನ್ ಮಾಡಲಿಕ್ಕೆ ಹೇಳಿ, ಈಗ ಕಷ್ಟ ಆಗ್ತದೆ, ಮೊನ್ನೆ ಒಂದು ಗಲಾಟೆ ಆಗಿ ಎಲ್ಲ ಆದಷ್ಟೇ ಅಲ್ಲ, ಮತ್ತು ಈಗ ಪರಿಸ್ಥಿತಿ ಕೂಡ ಅಷ್ಟು ಸರಿ ಇಲ್ಲ ಅಂತ ಹೇಳಿದರು. ನಾನು ಅದನ್ನು ಕನ್ವೀನಿಯನ್ಸ್ ಮಾಡಿದೆ. ಅದಕ್ಕೆ ಅವರು ಹೇಳಿದ್ರು, ನೀವು ಬರುವವರು ಬನ್ನಿ, ಬರದವರು ನಾನು ನಾಡದನ್ನು ಇದರಲ್ಲಿ ನೋಡಿಕೊಳ್ತೇನೆ, ನಮ್ಮ ಭಾಷೆಯಲ್ಲಿ ಒಂದು ಮಾಸ್ಟರ್ ಅಂತ ಉಂಟು, ಪುನರ್ಜನ್ಮ, ಅಲ್ಲಿ ನೋಡಿಕೊಳ್ತೇವೆ ಅಂತ ಹೇಳಿದರು. ಮತ್ತು ಅದಕ್ಕಿಂತ ಆಚೆ ಅವರ ಮುಂದೆ ಮಾತಾಡುವ ಇದು ನಮಗಿಲ್ಲ.
ಅಲ್ಲ, ಅಲ್ಲಿ ಇನ್ನೊಂದು ಮಾತನ್ನು ಕೂಡ ನೀವು ಹೇಳಿದ್ರಿ, ಏನು ಗೊತ್ತಾ? ಅವರು ನಮ್ಮ ಯಾವುದೇ ಸಲಹೆಗಳನ್ನು ಸ್ವೀಕರಿಸಿಲ್ಲ, ಏಕಾಏಕಿ ಅವರ ಅವರು ಏನು ಬೇಕೋ ಅದನ್ನೇ ಹೇಳಿಕೊಂಡ್ರು ಅಂತ ಅಲ್ವಾ?
ಹ್ಞೂ ಹ್ಞೂ ಹೌದು, ಅದು ಸತ್ಯ. ಹಾಂ ಹ್ಞೂ ಹೌದು.
ಏಕಪಕ್ಷೀಯ ಅವರು ಏಕ
ಅಂದರೆ ಈ ಉಸ್ಮಾನ್ ಜೌಹರಿ ಹೋಗಿ ಏನು ಹೇಳ್ತಾರೆ ಅದನ್ನು ಅವರು ನಮ್ಮ ಮೇಲೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನೋಡ್ತಾರೆ.
ಹದಿಮೂರು ವರ್ಷ ಆಯಿತು ಅವರನ್ನು ನೆಲ್ಯಾಡಿಯಿಂದ ಹೋಗಿ.
ಅಂದರೆ ಅವರದ್ದು ಏಕಪಕ್ಷೀಯವಾಗಿ ಅವರು ತೀರ್ಮಾನ ತಗೊಳ್ಳೋದು. ಇವಾಗ ಉಸ್ಮಾನ್ ಜೌಹರಿ ಏನು ಹೇಳ್ತಾರೆ ಅದನ್ನು ಮಾತ್ರ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಇಲ್ಲಿ ನೋಡ್ತಾರೆ.
ಅದೇ. ಹ್ಮ್.
ಜಮಾತಿಗರ ಒಂದೇ ಒಂದು ಯಾವುದೇ ರೀತಿಯಾದಂಥ ಅಭಿಪ್ರಾಯಗಳನ್ನು ತೆಗೆದುಕೊಳ್ಳುವುದಿಲ್ಲ ಈ ಖಾಜಿಯವರು.
ಯಾರು ಇವರು?
ಅದರಿಂದಾಗಿ ಅಲ್ಲಿ ಗೊಂದಲಗಳಾಗ್ತಾ ಇರೋದು. ಇವರು ಜಮಾತಿಗರ ಅಭಿಪ್ರಾಯವನ್ನು ತೆಗೆದುಕೊಂಡಿದ್ರೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳುವಂಥದ್ದು ಅಲ್ಲಿ ಇದು ಮಾಡ್ಬೋದು, ಅದು ಮಾಡುವುದಿಲ್ಲ, ಸಂಗ್ರಹ ಮಾಡುವುದಿಲ್ಲ.
ಅಭಿಪ್ರಾಯ ಸಂಗ್ರಹ ಮಾಡಬೇಕು.
ಇವರು ಡೈರೆಕ್ಟಾಗಿ ಉಸ್ಮಾನ್ ಜೌಹರಿ ಏನು ಹೇಳ್ತಾರೆ?
ಅಟ್ಲೀಸ್ಟ್ ಕಮಿಟಿಯವರೊಂದಿಗೆ, ಅಧ್ಯಕ್ಷರು ಮೆಂಬರ್ಗಳೊಂದಿಗೆ ಸಹ ಸಮಾಲೋಚನೆ ಮಾಡಿದರೆ ಸಾಕಾಗ್ತದೆ.
ಒಮ್ಮೆ ಮಾತಾಡಿ ಮತ್ತೊಮ್ಮೆ ಪಬ್ಲಿಕ್ ಇದು ಮಾಡ್ಬೋದು.
ಹೌದು. ಮತ್ತು ನಮ್ಮ ಇದರಲ್ಲಿ ಕೆಲವು ಒಂದೊಂದು ಇದರಲ್ಲಿ ಒಬ್ಬೊಬ್ಬರು ಒಂದೊಂದು ಪತ್ರಿಕೆಗಳಲ್ಲಿ ಬರಲಿಲ್ಲ, ವಾ ಇದರಲ್ಲಿ ಯಾವುದರಲ್ಲಿ ಸಾಮಾಜಿಕ ಜಾಲತಾಣ.
ಅಲ್ಲ, ಎರಡು ಎರಡೂ ಕಡೆ ಕಂಪ್ಲೇಂಟ್ ಆಗಿದೆ ಅಂತ ಬಂದಿದೆ ನಾವು ನೋಡಿದ್ದೀವಿ
ಹೌದು ಹೌದು
ಹೌದೌದು, ಹಾಂ ಹೌದು ಹೌದು.
ಅಲ್ವಾ? ಎರಡೂ ಕಡೆ ಕಂಪ್ಲೇಂಟ್ ಆಗಿದೆ.
ಅವರ
ಮಸೀದಿಯ ಕಡೆಯಿಂದ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ಹ್ಮ್.
ಅದಕ್ಕೆ ಅವರ ಮೇಲೆ ತ್ರೀ not seven case ಆಗಿದೆ.
ಹ್ಮ್. ನಿಮ್ಮ ಭಾಗದಿಂದ ಕಂಪ್ಲೇಂಟ್ ಆಗಿದೆ.
ಅದು ಅವರಿಂದ ಅದರಿಂದ ಬೇರೆ ಬೇರೆ ಕೆ ಫೈವ್ not six ಅದೆಲ್ಲ ಇದೆ, ತ್ರೀ not seven ಇಲ್ಲ.
ಹೌದು.
ಅವರ ಮೇಲೆ ಹತ್ತು ಜನ ಒಂಬತ್ತು ಜನರ ಮೇಲೆ ತ್ರೀ not seven ಇದೆ.
ಈಗ ಒಂಬತ್ತು ಜನ ಇದು ಮಾಡಿ.
ಹಾಂ ಹೌದು.
ಸಹೋದರರೇ ಒಂಬತ್ತು ಜನ.
ಮತ್ತು ಇದರಲ್ಲಿ ಆ್ಯಕ್ಚುಲ್
ಅಲ್ಲ, ಒಂದ್ ಕಡೆಯಲ್ಲಿ ಹೇಳ್ತೀರಿ ನೀವು ತಂಗಳವರ ಮೇಲೆ ದಾಳಿ ಆಗ್ಲಿಲ್ಲ ಅಂತ, ಇನ್ನೊಂದ್ ಕಡೆ ಹೇಳ್ತೀರಿ ಏನು ಹಲ್ಲೆ ಆಗಿದೆ ಅಂತ ಹೇಳ್ತೀರಿ.
ಇಲ್ಲ,
ಅದು ಏನದು?
ಯಾವುದು ಅವರ ಮೇಲೆ ಹಲ್ಲೆ ಆಗಲಿಲ್ಲಲ್ಲ.
ಹಲ್ಲೆ ಆಗಿಲ್ಲ, ಅವರ ಮೇಲೆ ಹಲ್ಲೆ ಆಗಿಲ್ಲ, ಖಾಜಿಯವರ ಮೇಲೆ ದಾಳಿ
ಖಾಜಿಯವರ ಮೇಲೆ ಆಗಿಲ್ಲ.
ಇಲ್ಲ ಇಲ್ಲ, ಯಾವುದೇ ರೀತಿಯಾದಂಥ ಹಲ್ಲೆ ಆಗಲಿಲ್ಲ.
ಆಗಿಲ್ಲ. ಮತ್ತೆ ಯಾವುದೇ ಪಾರ್ಟಿ ಸಂಘಟನೆ ನಮ್ಮ ಮಸೀದಿ ಒಳಗಿಲ್ಲ.
ಇಲ್ಲ,
ಈಗ ಅವರು ಉಸ್ಮಾನ್ ಜೌಹರಿ ಅದನ್ನು ಬೇರೆನೇ ಡೈವರ್ಟ್ ಮಾಡಲಿಕ್ಕೆ ಬೇರೆ ಬೇರೆ ಸಂಘಟನೆಯ ಪಾರ್ಟಿಯ ಹೆಸರನ್ನು ಎಳೆದು ತರ್ತಾ ಇದ್ದಾರೆ. ಇದು ಉಸ್ಮಾನ್ ಜೌಹರಿಯ ಸಹೋದರರು ಮತ್ತು ಜಮಾತಿಗರ ನಡುವೆ ನಡೆದಂತಹ
ಒಂದು ಇದಾಗಿರ್ತದೆ.
ಅವರು ಸಂಘಟನೆಯಲ್ಲಿದ್ದಾರಾ?
ಸಂಘರ್ಷ.
ಹೌದು.
ಅವರು
ಹೌದೌದು.
ಉಸ್ಮಾನ್ ಜೌಹರಿ
ವಾರ್ತಾ ಮಾಧ್ಯಮ ಇದರಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅವರು ಬೇರೆ ಬೇರೆ ಪಾರ್ಟಿಯ ಹೆಸರು ಹೇಳಿ ಬೇರೆ ಬೇರೆ ಸಂಘಟನೆ, ಯಾಕಂತ ಹೇಳಿದರೆ ನಮ್ಮ ಜಮಾತಿನಲ್ಲಿ ಮುನ್ನೂರು ಮನೆ ಇದೆ. ಅಲ್ಲಿ ಎಸ್ ಎಸ್ ಎಫ್ನವರಿದ್ದಾರೆ, ಎಸ್ ಕೆ ಎಸ್ ಎಸ್ ಎಫ್ನವರಿದ್ದಾರೆ,
S D P I party ಪಕ್ಷ,
S D P ಅವರಿದ್ದಾರೆ, ಕಾಂಗ್ರೆಸ್ನವರಿದ್ದಾರೆ, ಬಿ ಜೆ ಪಿಯವರಿದ್ದಾರೆ. ಬಟ್ ಯಾರಿಗೂ ಮಸೀದಿಯ ವಿಷಯದಲ್ಲಿ ಕಾಂಪೌಂಡ್ನೊಳಗೆ ಬರುವಾಗ ಯಾವುದೇ ಇದಿಲ್ಲ, ಗ್ರೂಪಿಸಮ್ ಇಲ್ಲ. ಈಗ ನಾನು ಎಸ್ ಕೆ ಎಸ್ ಎಫ್ನೊಬ್ಬ ಪದಾಧಿಕಾರಿ, ಇವರು ಮುಸ್ಲಿಂ ಜಮಾತ್ ಎಸ್ ಎಸ್ ಎಫ್ನೊಬ್ಬರ ಪದಾಧಿಕಾರಿ, ಇವರು ಕೂಡ ಎಸ್ ಎಸ್ ಎಫ್ನ ಪದಾಧಿಕಾರಿ, ಇವರು ಇದರ S D P ಐಯದ್ದು ಕಾರ್ಯಕರ್ತರು.
S D P I ಪಕ್ಷದ.
ಹಾಗೆ ನಮ್ಮದರಲ್ಲಿ ಎಲ್ಲ ಇಷ್ಟು ವರ್ಷದಿಂದಲೂ, ಈಗ ನಾನು ಈ ವರ್ಷ ಹೊಸ ಅಧ್ಯಕ್ಷ ಆಗೋದಲ್ಲ, ಈ ಹಿಂದೆಯೂ ಅಧ್ಯಕ್ಷ ಆಗಿದ್ದೇನೆ, ಐದಾರು ಸಾರಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ, ಯಾವುದೇ ಸಮಸ್ಯೆ ಬರಲಿಲ್ಲ. ಅವರೀಗ ಇಂಥದ್ದು ಅದು ಎಸ್ ಕೆ ಅವರು ಮಾಡಿಸೋದು, ಎಸ್ ಡಿ ಪಿ ಅವರು ಮಾಡಿಸೋದು ಅಂತೆಲ್ಲ ಹೇಳಿ ಆರೋಪವನ್ನು, ಯಾಕಂತ ಹೇಳಿದರೆ ಅವರ ಮೇಲೆ ಬರುವ ಆರೋಪವನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ, ಗ್ರೂಪಿಸಮ್ ಮಾಡಲಿಕ್ಕೆ ಹೋಗಿ ರಕ್ಷಣೆ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಅದು ಶುದ್ಧ ಸುಳ್ಳು, ಅಂಥದ್ದು ಯಾವುದಿಲ್ಲ,
ಅಲ್ಲ, ನಿಮ್ಮ ಕಾಜಿ ಅವರೇ ಅವರು ಎಸ್ ಎಸ್ ಎಫ್.
ಅದು ಇಲ್ಲ.
ಹೌದು ಹೌದು
ಅದು ಖಾಜಿ ಅಂತ ಹೇಳಿದರೆ ಜಮಾತಿನವರಿಗೊಂದು ಗೈಡ್ ಮಾಡುವ ಒಂದು ಗುರುಗಳು. ಅದಕ್ಕೆ ಈಗ ಅವರು ಎಸ್ ಎಸ್ ಎಫ್ನವರೇ ಆಗಬೇಕು, ಎಸ್ ಕೆ ಎಸ್ ಎಸ್ ಎಫ್ನವರೇ ಆಗಬೇಕು ಅಂತ ಏನಿಲ್ಲ. ಆ ಊರಿನವರಿಗೆ ಯಾರು ಸಮ್ಮತ ಅವರನ್ನು ಮಾಡ್ಬೋದು.
ಈಗ ಅವರಿರುವಂಥ ಅವರ ಡಿಮಾಂಡ್ ಇರುವಂಥದ್ದು ಒಂದು ಆ, ಅಲ್ಲಿರುವಂಥ ಗುರು ಗುರುಗಳನ್ನು ಬಿಡಬೇಕು ಅಲ್ವಾ?
ಹೌದು ಹೌದು, ಸಹೋದರರನ್ನು ಮಸೀದಿಗೆ ಸೇರಿಸಬೇಕು,
ಇನ್ನೊಂದು ಸದಸ್ಯತ್ವ, ಅಂದ್ರೆ ಉಸ್ಮಾನ್ ಚೌಧರಿಯನ್ನ ಹೊರತುಪಡಿಸಿ ಉಳಿದವರಿಗೆಲ್ಲ ಸದಸ್ಯತ್ವ ಕೊಡಬೇಕು.
ಕೊಡಬೇಕು. ಎಸ್.
ಅಂದರೆ ನಮ್ಮ
ಇದು ಎರಡು ಡಿಮಾಂಡ್ ಇರುವಂಥದ್ದು.
ನಿಮ್ಮ ನಿಮ್ಮ ನಿಲುವು ಎಂತದ್ದು ಕೊನೆಗೆ?
ನಮ್ಮ ನಮ್ಮ
ಈಗ ಧರ್ಮಗುರುಗಳಿರುವ ನಮ್ಮ ಮಸೀದಿಯಲ್ಲಿರುವ ಧರ್ಮಗುರುಗಳು ಅವರು ಸ್ಟ್ರೈಟ್ ಇದ್ದಾರೆ. ಉಸ್ಮಾನ್ ಜೌಹರಿ ಅವರ ಮಾತು ಕೇಳುವುದಿಲ್ಲ. ಯಾರು ಏನು ನ್ಯಾಯ ಇದೆ ನ್ಯಾಯದ ಪರವಾಗಿದ್ದಾರೆ. ಇದು ಉಸ್ಮಾನ್ ಜೌಹರಿಗೆ ಆಗುವುದಿಲ್ಲ. ಅವರು ಹೇಳುವುದು ನನ್ನ ಪರವಾಗಿರುವಂತ ಗುರುಗಳು ಬೇಕು, ಇವರನ್ನು ಬಿಡಬೇಕು.
ಈಗ ನಿಮ್ಮ ಡಿಮಾಂಡ್
ಡಿಮ್ಯಾಂಡ್ ಆ ಥರ ಇದೆ.
ಡಿಮ್ಯಾಂಡ್. ಮತ್ತು ಈಗ ಈ ಉಸ್ಮಾನ್ ಜೌಹರಿ ಅಂತ ಹೇಳುವ ವ್ಯಕ್ತಿಯ ಒಂದು ಪೂರ್ವ ಇತಿಹಾಸ ನೋಡಿದರೆ ನೆಲ್ಯಾಡಿ ಜಮಾತಿನ ಲೆಟರ್ ಹೆಡನ್ನು ದುರ್ಬಳಕೆ ಮಾಡಿದ ಆರೋಪ ಉಂಟು ಒಂದು ಹಿಂದೆ ನಾಲ್ಕೈದು ವರ್ಷ ಮುಂದೆ. ಅದು ಅಲ್ಲಿಗೆ ಮುಚ್ಚಿ ಹೋಯಿತು. ಆನಂತರ ನೆಲ್ಯಾಡಿಯಿಂದ ಎರಡು ಕಿಲೋಮೀಟರ್ ಒಳಗೆ ನಮ್ಮ ಜಮಾತ್ ವ್ಯಾಪ್ತಿಯಲ್ಲಿ ಬೇರೆಯೇ ಒಂದು ದಾರುರ್ ರಹಮಾ ಅಂತ ಒಂದು ಎಜುಕೇಷನ್ ಸೊಸೈಟಿ ಮಾಡಿದರು, ಜಮಾತನ್ನು ಬಿಟ್ಟು ಅವರು ವೈಯಕ್ತಿಕವಾಗಿ. ಅದಕ್ಕೆ ಎ ಪಿ ಉಸ್ತಾದ್ ಈ ತಂಗಲರನ್ನೆಲ್ಲ ಹೆಸರು ಹಾಕಿ ದೊಡ್ಡ ಮಟ್ಟದಲ್ಲಿ ಫಂಡ್ ರೈಸಿಂಗ್ ಮಾಡಿದರು. ಮಾಡಿ ಅದಕ್ಕೆ ಒಂದು ಸ್ಥಳದ್ದು ಅಗ್ರಿಮೆಂಟ್ ಎಲ್ಲ ಮಾಡಿದರು. ಒಂದು ನಲವತ್ತೈದು ಲಕ್ಷಕ್ಕೆ ನಾನು ಸ್ಥಳ ಖರೀದಿ ಮಾಡಿದ್ದೇನೆ ಅಂತೆಲ್ಲ ಮಾಡಿ ಅದನ್ನೆಲ್ಲ ಜನರಿಗೆ ತೋರಿಸಿ ದೇಶ ವಿದೇಶದಲ್ಲಿ ಫಂಡ್ ಕಲೆಕ್ಷನ್ ಮಾಡಿದರು ನಾಲ್ಕು ವರ್ಷ ಮೊದಲು.
ಯಾವಾಗ? ಭಾಳ ಹಿಂದೆ.
ಅಲ್ಲಲ್ಲ ಅಲ್ಲಲ್ಲ ಇದು ಅಲ್ಲಲ್ಲ, ನಾನು ಅವರ
ಈ ಇಶ್ಯೂಗೆ ಅದಕ್ಕೂ
ಇಶ್ಯೂ ಸಂಬಂಧ ಇಲ್ಲ. ಬಟ್
ವ್ಯಕ್ತಿತ್ವ ಹೇಳೋದು. ಫಂಡ್ ಕಲೆಕ್ಷನ್ ಮಾಡಿ ಅರ್ಧದಲ್ಲಿ ಅದನ್ನು ಬಿಟ್ಟುಬಿಟ್ರು, ಅಲ್ಲಿ ಮಾಡಲಿಲ್ಲ.
ಮಾಡುದು ಹೇಳೋದು ಇವ್ರು ಸೇರಿಸಲಿಲ್ಲ ಅಂತ.
ಬೇರೊಂದು ಸ್ಥಳಕ್ಕೆ ಒಂದು ಬಾಡಿಗೆ ಇದರಲ್ಲಿದ್ದು ವಕ್ಫ್ ಕಮಿಟಿಯಿಂದ ಸ್ವಲ್ಪ ಹಣ ಎಲ್ಲ ತೆಗೆಯುವ ಉದ್ದೇಶದಿಂದ ನಾನೊಂದು ಸ್ಥಾಪನೆ ಮಾಡಿದ್ದೇನೆ ಸ ಸಂಘಟನೆ ಇದಂತೆಲ್ಲ ಹೇಳಿ ಅದಕ್ಕೆ ಕೂಡ ಪ್ರಯತ್ನ ಪಟ್ಟರು, ಅದು ಕೂಡ ವಿಫಲ ಆಯಿತು. ಈಗ ನೀರಗಟ್ಟೆಯಲ್ಲಿ ಒಂದು ಸಣ್ಣ ಶೆಡ್ ಮಾಡಿ ಇದು ದೊಡ್ಡ ಫೋಟೋವನ್ನು ದೇಶ ವಿದೇಶ, ಮೊನ್ನೆ ಕೂಡ ವಿದೇಶಕ್ಕೆ ಹೋಗಿ ಎಲ್ಲ ಹಣ ಕಲೆಕ್ಷನ್ ಮಾಡಿ ಬಂದಿದ್ದಾರೆ ಇದೇ ಹೆಸರಿನಲ್ಲಿ. ನೆಲ್ಯಾಡಿ ಪೇಟೆಯಲ್ಲಿ ಇವರಿಗೆ ಹಣ ಕಲೆಕ್ಷನ್ ಮಾಡುವುದೇ ಇವರ ಕೆಲಸ. ಇದಕ್ಕೆಲ್ಲ ನಮ್ಮ ಊರಿನವರು ಸಹಕಾರ ಕೊಡೋದಿಲ್ಲ, ಮತ್ತು ನಮ್ಮ ಗುರುಗಳು ಇವರಿಗೆ ಬೇಕಾದ ಹಾಗೆ ಅಡ್ವೈಸ್ ಮಾಡುವುದಿಲ್ಲ, ಅಂದರೆ ಜನರಿಗೆ ಒಂದು ಬೋಧನೆ ಹೇಳೋದಿಲ್ಲ, ಅವರಿಗೆ ಹಣ ಕೊಡಿ ಅದು ಅದರ ಬಗ್ಗೆ ಇವರಿಗೆ ದ್ವೇಷ ಉಂಟು.
ಆ್ಯಕ್ಚುಲಿ ನಡೆದದ್ದು ಉಸ್ಮಾನ್ ಜೌಹರಿ ಸಹೋದರರು ಮತ್ತು ಜಮಾತಿಗರೆಲ್ಲರ ಒಂದು ಇದು, ಜಮಾತಿಗರೆಲ್ಲರೂ ಒಂದು, ಉಸ್ಮಾನ್ ಜೌಹರಿ ಮತ್ತು ಸಹೋದರರ ಒಂದು ವಾಗ್ವಾದ ಮಾತ್ರ. ಬಟ್ ಅವರು ವಿಷಯವನ್ನು ವಿಷಯಾಂತರ ಮಾಡಲಿಕ್ಕೋಸ್ಕರ ಸಾಮಾಜಿಕ ಜಾಲತಾಣದಲ್ಲಿ ಅವರು ವಾಯಿಸು ಆಮೇಲೆ ವಿಡಿಯೋ ಇದೆಲ್ಲ ಮಾಡಿ ಹರಿಯಬಿಟ್ಟಿದ್ದಾರೆ. ಹೇಗೆ ಅಂತ ಹೇಳಿದರೆ, ಇದು ಎಸ್ ಡಿ ಪಿ I ಅವರು ಮಾಡಿದ್ದು, ಇದು ಮಾಡಿದ್ದು ಬೇರೆ ಸಂಘಟನೆಯವರು ಮಾಡಿದ್ದು ಅಂತೇಳಿ ಹೇಳಿ ಜನರನ್ನೊಂದು ಇದು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದಕ್ಕೋಸ್ಕರ ಇದರಲ್ಲಿ ಯಾವುದೇ ಸಂಘಟನೆ ಆಗಲಿ ಯಾವುದೇ ಪಕ್ಷ ಆಗಲಿ ಇನ್ವಾಲ್ವ್ ಇಲ್ಲ. ಇದು ಜಮಾತಿಗರು ಮತ್ತು ಉಸ್ಮಾನ್ ಜೌಹರಿಯ ಸಹೋದರರು ಮಾತ್ರ.
ಅಲ್ಲ, ಆದ್ರೆ.